ರಶ್ಮಿ, ಸಾರಿ ಕಣ್ ರಶ್ಮಿ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಬಿಡಿ ಅಕ್ಕ, ನಾನು ಅದೆಲ್ಲ ಲೆಕ್ಕಕ್ಕೆ ಹಾಕೊಂಡಿಲ್ಲ. ನೀವು ಅಷ್ಟೇ ಹಳೇದೆಲ್ಲ ಮರ್ತ್ಬಿಟ್ಟು ಇನ್ನು ಮುಂದೆ ತುಂಬ ಚೆನ್ನಾಗಿರಿ ಅಕ್ಕ. ನೋಡಿ, ಏನು ಕಷ್ಟ ಬರುತ್ತೆ, ಸುಖ ಬರುತ್ತೆ, ಎಲ್ಲ ಟೈಮಲ್ಲಿ ಒಂದೇ ಸಮಯ ಇರಬೇಕು ಅಕ್ಕ. ಪ್ಲೀಸ್ ಅಕ್ಕ, ನೀವು ಅಷ್ಟೇ, ನಾನೇನೋ ತಪ್ಪಾಗಿ ಮಾತಾಡಿದರೆ ನನ್ನ ಸಂಸ್ಬಿಡಿ. ಅಯ್ಯೋ ರಶ್ಮಿ, ಅದು ಯಾಕಂಗಂದಿಯೇ? ನೋಡು, ನೀನು ತಪ್ಪು ಮಾಡೋಕೆ ಸಾಧ್ಯನೇ ಇಲ್ಲ. ಈ ವಯಸ್ಸಲ್ಲಿ ಕಿರಿಯಳಾದ್ರೂ ನೀನು ನಿಜಕ್ಕೂ ಎಷ್ಟು ತಿಳುವಳಿಕಸ್ತೆ ಗೊತ್ತಾ? ನನ್ನ ಕತ್ತೆ ವಯಸ್ಸಂಗ ಆಗಿದ್ರು ಏನು ಪ್ರಯೋಜನ ಇಲ್ಲ. ನಾನು ಸಂಸ್ಬಿಡು ರಶ್ಮಿ, ನಿಜಕ್ಕೂ ನಿನಗೆ ಹೆಂಗೆಲ್ಲ ಮಾತಾಡಿದೆ, ನೀವು ಮಾಡಿ ಸಹಾಯ ಎಲ್ಲನೂ ಮರ್ತ್ಬಿಟ್ಟೆ ನಾನು. ನಾನು ಸಂಸ್ಬಿಡು ಅಕ್ಕ, ಪ್ಲೀಸ್ ಅಕ್ಕ, ಅದನ್ನೆಲ್ಲ ಬಿಟ್ಟಾಕಿ ನೀವು. ರಶ್ಮಿ, ಮಗಿನ ಕೊಟ್ಟಿಯಾ? ಏನಕ್ಕ, ಏನು ನಿಮ್ಮ ಮಗುನ ನೀವು ಇಸ್ಕೊಳಕ್ಕೆ ಯಾಕಕ್ಕ ಈ ಥರ ಅಂತೀರಾ? ತಗೊಳ್ಳಿ. ಲಾ, ಚಿನ್ನು ಚಿನ್ನು, ಅಳ್ಬೇಡ, ಸುಮ್ಕಿರು. ಚಿನ್ನು, ಯಾಕಪ್ಪ ಅಳ್ತಾ ಇದೀಯಾ? ಅಳ್ಬೇಡ, ಸುಮ್ನಿರು ಮಗ್ನೆ. ಅಯ್ಯೋ ಚಿನ್ನು, ಲಾ ಲಾ ಚಿನ್ನು, ಯಾಕೆ ಮಗ್ನೆ, ಯಾಕೆ ಅಳ್ತೀಯ ನೀನು? ಅಯ್ಯೋ ರಶ್ಮಿ, ಯಾಕೋ ಅಳ್ತಾನೆ, ನಿನ್ ತೊಡೆ ಮ್ಯಾಗ ತಕೋ ಇಲ್ಲಿ. ಅಯ್ಯೋ ರಶ್ಮಿ, ನೋಡ್ದ, ನಿನ್ ತೊಡೆ ಮ್ಯಾಗ ಬಂದಷ್ಟು ಸುಮ್ಮನಾದ. ಅಕ್ಕ, ಬೇಜಾರು ಮಾಡ್ಕೋಬೇಡಿ ಅಕ್ಕ. ನಾನು ಯಾಕವ ಬೇಜಾರು ಮಾಡ್ಕೊಳ್ಳೋನೆ? ಎತ್ತ ತಕ್ಷಣ ತಾಯಿ ಆಯ್ಕಿಲ್ಲ ಕಣ್ ಮಗ. ಆ ಮಕ್ಕಳಿಗೆ ಪ್ರೀತಿ ಕೊಟ್ಟು ಸಾಕಿ ಸಲುದಾಗ ಮಾತ್ರ ನಿಜವಾದ ತಾಯಿ ಅನ್ಸ್ಕೊಳಕ್ ಸಾಧ್ಯ. ನಿಜಕ್ಕೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತ ಮಗ? ನಾನು ಮಾಡಿರೋ ತಪ್ಪು ಇವತ್ತು ನಾನೇ ಅನ್ಭವಿಸ್ತೇವನಿ ನೋಡು. ನನಗೆ ಪರವಾಗಿಲ್ಲ ಕಣವ, ನೀನು ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀನಿ ನನ್ನ ಮಗಿನ. ನಿನ್ನೆ ಭಾಳ ಹಚ್ಕೊಬಿಟ್ಟವನೆ. ಅಕ್ಕ, ಇವಾಗ ಬಂದಿದ್ದೀರಾ ಮನೆಗೆ, ಅದಕ್ಕೆ ಅವನು ಸ್ವಲ್ಪ ಮರ್ತ್ಬಿಟ್ಟಿರ್ತಾನಲ್ವ, ಮಕ್ಳಿಗೆ ಏನು ಗೊತ್ತಾಗುತ್ತೆ? ಬರ್ತಾ ಬರ್ತಾ ಸರಿಯಾಗುತ್ತೆ ಅಕ್ಕ, ನೀವು ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ. ಪರವಾಗಿಲ್ಲ ಕಣವ, ಹೆಂಗೋ ನಿಜಕ್ಕೂ ನಿನ್ಗೆ ಎಷ್ಟು thanks ಹೇಳಿದ್ರು ಸಾಲಕ್ಕಿಲ್ಲ. 3 ತಿಂಗಳು ಮಗಿನ ನೀನು ಹೆಂಗೋ ಉಳಿಸ್ಕೊಬಿಟ್ರಿ. ನನ್ನಂತ ಹೇಳಿ ತಾಯಿ ಇದ್ರು ಅಷ್ಟೇ, ಸತ್ರು ಅಷ್ಟೇ. ಅಕ್ಕ, ನೀವು ಅಷ್ಟೊಂದು ಬೇಜಾರು ಮಾಡ್ಕೋಬೇಡಿ ನೋಡಿ, ಸರಿಯಾಗುತ್ತೆ ಅಕ್ಕ. ಪ್ಲೀಸ್ ಅಕ್ಕ, ಸುಮ್ಮನಿರಿ, ಎಲ್ಲ ಸರಿಯಾಗುತ್ತೆ ಕಾಲಕ್ರಮೇಣ ಅಕ್ಕ. ಸ್ವಲ್ಪ ದಿನ ಎಲ್ಲ ಅಡ್ಜಸ್ಟ್ ಆಗುತ್ತೆ, ಸರಿನಾ? ಈ ಮಗು ಚಿಕ್ಕ ಮಗುವಿಂದನೂ ನಿಮ್ಮನ್ನ ಅಷ್ಟು ನೋಡಿಲ್ವಲ್ಲ, ಅದಕ್ಕೆ ಆ ಥರ ಆಡ್ತಾ ಇದ್ದಾನೆ. ಬರ್ತಾ ಬರ್ತಾ ಸರಿಯಾಗುತ್ತೆ, ಸರಿನಾ? ಸುಮ್ಮನಿರಿ ಅಕ್ಕ. ಸರಿ ಕಣವ, ಹೆಂಗೋ ದೂರದಿಂದ ನೋಡಿ ನನ್ನ ಮಕ್ಕಳನ್ನ ಸಂತೋಷ ಪಡ್ತೀನಿ. ಅಕ್ಕ, ಅಷ್ಟೊಂದು ಫೀಲ್ ಮಾಡ್ಕೋಬೇಡ ಅಕ್ಕ, ಏನೂ ಆಗಲ್ಲ, ಸರಿಯಾಗುತ್ತೆ, ಸುಮ್ಮನಿರು ನೀನು. ಯಾಕಲತ್ತ ಯಾಕೊಂಥರ ಇದೆಯಲ್ಲ? ಏನಿಲ್ಲ ಕಣಜ್ಜಿ, ಮಗನಂತ ಬಂದ್ರು ಅಳ್ತಾನೆ. ಗೊತ್ತಾಯ್ತಾ ಈಗ ಹೆಂಗೆ ಅಂತ? ಅದಕ್ಕೆ ಕಣವ, ಎತ್ತು ಬಿಟ್ರೆ ದೊಡ್ಡದಾಗಿ ಬರ್ನಿಲ್ಲ. ಆ ಮಗಿಗೆ ಪ್ರೀತಿ ವಾತ್ಸಲ್ಯ ಹಾಲು ಉಣ್ಸಿ ನೀನು ಬೆಳೆಸಿದ್ರೆ ನಮ್ಮ ಅಮ್ಮ ಅನ್ಕೊಳ್ಳೋದು. 3 ತಿಂಗಳಿಗೆ ಹಾಲು ಬಿಟ್ಬಿಟ್ಟು ಪಾಪ ಅದು ಪೌಡ್ರ್ ಹಾಲು ಕುಡ್ಕೊಂಡ್ ಬೆಳೆದಿರೋ ಮಗ. ಅದಕ್ಕೆ ಏನು ಗೊತ್ತು ಇವಳು ನಮ್ಮ ಅಮ್ಮ ಅಂತ? ಯಾವಾಗಲೂ ರಶ್ಮಿನಿ ಎತ್ಕತ್ತಿದ್ಲಲ್ಲ, ಅದಕ್ಕೆ ರಶ್ಮಿನಿ ಅಮ್ಮ ಅನ್ಕೊಬಿಟ್ಟದೆ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರೋ ಆಯ್ತು. ಅಜ್ಜಿ, ನೀವೆಲ್ಲ ಅಷ್ಟು ಹೇಳಿದ್ರು ನಾನು ನಿಮ್ಮ ಮಾತ್ಕೆಲ್ಲ ಬೆಲೆ ಕೊಡ್ದಂಗೆ ಹೋಗಿದ್ಕೆ ಇವತ್ತು ಸರಿಯಾಗಿ ಶಿಕ್ಷೆ ಅನ್ಭವಿಸ್ತೇವೆ ಕಣಜ್ಜಿ, ಸಂಸ್ಬಿಡಜ್ಜಿ. ಅಯ್ಯೋ, ಆಯ್ತು ಸುಮ್ಕಿರು. ಅಯ್ಯೋಲೇ, ಆ ಮಗ ನೀನು ನೋಡಿ ಅಲೆ ಆಗ ನೀನು ಹೋದಾಗ 3 ತಿಂಗಳು, ಈಗ ಅಲೆ ಒಂದು 2 ತಿಂಗಳು ಆಗದೆ. ಅದಕ್ಕೆ ಏನು ಗೊತ್ತು, ಮರ್ತ್ಕೊಂಡಂಗೆ ಆಗದೆ. ಬತ್ತ ಬತ್ತ ಇವಳೆ ನಮ್ಮ ಅಮ್ಮ ಅನ್ನೋದು ಅರ್ಥ ಆಯ್ತದೆ. ಸುಮ್ ನೀರು. ಅದೇ ಅಲ್ಲಿ ಕುಡ್ಸಿದ್ರೆ ಇವಳೆ ನಮ್ಮ ಅಮ್ಮ ಅಂತ ಪತ್ತೆ ಮಾಡ್ಕೊಳ್ಳೋದು. ಬಿಡವ, ಆಯ್ತು ಬಿಡಿ, ನೀ ಏನು ಮಾಡೋಕ್ಕಾದದು ಅಂತ ಅದೃಷ್ಟ ನನಗಿಲ್ಲ ಬಿಡಜ್ಜಿ. ಆಯ್ತು ಸುಮ್ಕಿರವ, ನಿನ್ನಿಂದ ನೀನು ಮಾಡ್ಕೊಂಡೆ. ಯಾರು ಮಾಡಿದ್ರು ಯಾರು ಮಾಡಿದ್ರವ? ಏನಕ್ಕ? ಬೈಟ ಕುತ್ಕೋ ಸತ್ರಕ ಬಕೈತಾಗಿ. ಇಲ್ಲ ಅಂದ್ರೆ ಸುಮ್ಕಿರು, ನೆಲ ತಣ್ಣಗಾಯ್ತದೆ, ಚೆನ್ನಾಗ್ತದೆ. ಏನ್ ಮ್ಯಾಲೆ ಕುತ್ಕೋಬೇಕಾ ಸುಮ್ಕಿರಕ? ಏನು ಇಲ್ಲ ಕಣಕ. ಮಗ ರಶ್ಮಿ ತೊಡೆ ಮೇಲಿಂದ ಲತನ್ ತೊಡೆ ಮ್ಯಾಕ್ ಹೋದ್ರೆ ಅಳ್ತಾ ಕುಂತಾನಲ್ಲಕ. ಅಂದ್ರೆ ಅಕ್ಕ, ಈಗ ಅಲ್ಲಿ ಹೋಗಿ 2 ತಿಂಗಳಾಯ್ತು, ಆಗ 3 ತಿಂಗಳು ಮಗ, ಈಗ 5 ತಿಂಗಳಾಗದೆ ಮಗಿಗೆ, ಸರಿಯಾ? ಅದು ಒಂಚೂರು ನೆಪ್ಪು ಮರ್ತ್ಕೊಂಡಂಗೆ ಆಗದೆ.
ಸುಮ್ಕಿರ, ಬೇಜಾರು ಮಾಡ್ಕೊಬೇಡಲತ್ತ. ಅದಕ್ಕೆ ಏನು ಬೇಜಾರು ಮಾಡ್ಕೊತ ಕೂತವಳೆ ಲತಾ? ಆಯ್ತು ಆಯ್ತು ನೋಡು, ಸುಮ್ನಿರು. ಅವಳಾದ್ರೆ ಅವಳ ತಾಯಿ ಅಲ್ವಾ? ಯಾರಾದ್ರೇನವ ನೀನೇ ಎತ್ಕೋಬೇಕು ಅಂತ ಇದ್ದದ? ಇಲ್ಲ ಕಣಜ್ಜಿ, ಹಂಗೇನಿಲ್ಲ ಪಾಪ. ಅವಳು ಸಾಕಿಲ್ಲ ಅಂದ್ರೆ ನನ್ನ ಮಗ ಯಾರು ಸಾಕ್ತಿರು ನನ್ನ ಮಗಿನ? ತಾಯಿ ಪ್ರೀತಿ ಕೊಟ್ಟು ಇಷ್ಟು ನನ್ನ ನಂತಕ್ಕೆ ಬರೋಕೆ ವಲ್ಲ ಅಂದರೆ ಅವಳು ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ಬೇಕು, ನನಗೆ ಅರ್ಥ ಆಗಿಲ್ವಾ? ನನ್ನ ಬಗ್ಗೆ ನನಗೆ ಬೇಜಾರಾಯ್ತು ಅಷ್ಟೇ. ಆಯಿತು, ಸುಮ್ಕಿರು ಸುಮ್ಕಿರ, ಆಯ್ತು. ಅಯ್ಯೋ, ಏನೋ ಕೆಟ್ಟಗಳಿಗೆ ಇತ್ತು, ಆಗೋಯ್ತು. ನಿಂಗಕ್ಕ ನಿನಗೂ ಹೇಳ್ತೀನಿ ಕೇಳ್ಕೊ. ಇಂದು ಮುಂದೆ ನಾನು ಮಾತಾಡಕ್ಕಿಲ್ಲ ಅಕ್ಕ. ನೀನು ಏನು ಮಾತಾಡಕ್ ಹೋಗ್ಬೇಡ ಮನ್ಸು ನೋವಾಗಂಗೆ, ಸರಿಯಾ? ಅವಳು ಮಾತಾಡೋದು ಬೇಡ, ನೀನು ಮಾತಾಡೋದು ಬೇಡ. ಹೆಂಗೋ ಚೆನ್ನಾಗಿರೋದು ಕಲೀರಿ. ಓಹೋ, ಯಾವ ಅಯ್ಯೋ, ಯಾಕಕ್ಕ ಮಾತಾಡನೆ? ನಾನ್ಯಾಕವ ಮಾತಾಡನೆ? ಚೆನ್ನಾಗಿ ಇತ್ತು, ಹೊಂದಾಣಿಕೆ ಮಾಡ್ಕೊಂಡು ಮೊದ್ಲಿದ್ರಲ್ಲ ಹಂಗೆ ಹೋದ್ರೆ ಸಾಕು. ಹೊಸ ದಿವಸ ಎಲ್ಲ ಸರಿ ಆಯ್ತದೆ ಅಕ್ಕ. ಈಗ ಒಂದೇ ಸತಿ ಸರಿ ಹಾಕಿಲ್ಲ. ಈಗ ಎಂಟರ್ಗೂ ಮನ್ಸಿಗೆ ಒಂಥರ ಅದೇ ಈಗ ಅಲ್ವಾ ಸೈತ್ರಕ್ಕ? ಜಗನಕ್ಕ, ಈಗ ಅಲ್ಲವ ಅಕ್ಕ, ಬಾಳ್ ಕಟ್ಟಂಗೆ ಆಗದೆ. ಆ ಸೂರ್ಯನಿಗೆ ಗ್ರಹಣ ಹಿಡಿತದೆ ಅಂತದ್ರಲ್ಲಿ ಮುನ್ಸೂನ್ ಬಿಟ್ಟದಕ್ಕ. ಏನೋ ಕೆಟ್ಟದು ಒಳ್ಳೆಗಳಿಗೆ ಕೆಟ್ಟಗಳಿಗೆ ಅನ್ನೋದೆಲ್ಲ ಇರ್ತದೆ ಅಕ್ಕ. ಅದನ್ನ ನಾವು ಒಂಚೂರ ಇದನ್ನ ಸಹಿಸ್ಕೊಂಡು ಹೋಗೋದು ಕಲಿಬೇಕು, ಎಲ್ಲ ಸರಿ ಆಯ್ತದೆ ನೋಡ್ಲತ್ತ. ಆಯಿತು, ಹೆಂಗೋ ಸದ್ಯಕ್ಕೆ ನಿನ್ಗೆ ಈಗ್ಲಾರೇ ಎರಡನೇ ಜೀವನಕ್ಕೆ ಅವಕಾಶ ಸಿಕ್ಕದೆ. ಹಂಗೋಗಿ ನಿಮ್ಮ ಮೀನಾಕ್ಷಿ ಜೀವನ ಹಾಳು ಮಾಡ್ಕೊಂಡ್ಲು. ಅವಳಿಗೂ ಚಾನ್ಸ್ ಕೊಟ್ರು, ಅವಳೇ ದುಡುಕಿ ಹಾಳು ಮಾಡ್ಕೊಂಡ್ಲು. ನೀನು ಕೆಲಸ ಮಾಡಿಲ್ಲ. ಹೆಂಗೋ ಸದ್ಯಕ್ಕೆ ಬಂದು ನಿನ್ನ ಗಂಡ ಮನೆಗೆ ನೀನು ಸೇರ್ಕೊಂಡಿದ್ಯವ. ಇನ್ಮೇಲೆ ನೀನು ಅಚ್ಚುಕಟ್ಟಾಗಿ ನಗ್ನಗಿತ ಮಗ ಗಂಟಾಕ ಬೇಡ, ಸಪ್ಪಗೆ ಮಾಡ್ಕೊಳ್ಳೋದು ಬೇಡ. ಪಾಪ ನೀನು ಆರ್ಗಿತ್ತಿ ರಶ್ಮಿ ಒಳ್ಳೆಯವಳು, ಸುಮ್ಮನೆ ಹೇಳೋದಲ್ಲ. ಅವ್ಳು ಮುಂಗಡೆ ಕುಣ್ಸ್ಕೊಂಡು ಹೇಳೋದಲ್ಲ, ಹಿಂದ್ಗಡೆ ಮಾತಾಡ್ಬೇಕಾದ್ ಮಾತ್ಕೊಳ್ಳೋವೆಲ್ಲವ, ಸರಿಯವ? ಭಾಳ ಒಳ್ಳೆ ಹೆಣ್ಣು. ಅದನ್ನೇ ಕಣಕ್ಕೆ ಹೇಳ್ತಿರೋದು ನಾವೇ ಸುಮ್ಕಿರು ಅಂತ. ಆ ಮಗ ತೊಡೆ ಮ್ಯಾಗ ಬಂದ್ಬಿಟ್ಟು ಅಲ್ಲಿ ಹೊತ್ಬಿಟ್ನಲ್ಲ, ಅದಕ್ಕೆ ತಿರ್ಗಾ ಸಪ್ಪಗೆ ಮಾಡ್ಕೊಂಡು ಮಗ ಕೂತವಳೆ. ಸರಿ ಹಾಕಿಲ್ವಕ್ಕ? ಖಂಡಿತ ಸುಮ್ಕಿರ್ತಾಯಿ. ಅದೇ ಅದೇ ಅಲ್ಲಿ ಕುಡ್ದಿರ ಅದಕ್ಕೆ ಏನು ಗೊತ್ತದ ನೀನೇ ಅವ್ರ ಅಮ್ಮ ಅಂತ. ಸುಮ್ನಿರ ಆಯ್ತು. ಅದನ್ನೇ ಮುನ್ಸ್ಕಚ್ಕೊಂಡು ಸಪ್ಪು ಕೂತ್ಕೊಳ್ಳೋದು, ಬೇಜಾರಾಗಿರೋದು ಅವೆಲ್ಲ ಬಿಟ್ಟಾಕು. ನಗ್ನಗಿತ ಇರು ನಿನ್ನ ಮನೇಲಿ. ಅಚ್ಚುಕಟ್ಟಾಗಿ ತಲೆಗೆ ಹೂ ಮಾಡ್ಕೋ, ಅಚ್ಕಣ್ಣ ಆಣೆಗೆ ಅಚ್ಚುಕಟ್ಟಾಗಿ ನಾಮ ಇಕ್ಕೋ, ಚಂದಾಗಿ ನಗ್ನಗಿತ ಇರು. ಗೋವಿಂದ ಮಾತಾಡ್ಸ್ತಾನೆ, ಏನಿಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ. ಸುಮ್ಕಿರ್ ಮಗ, ಗೋವಿಂದ ನಿನ್ ಕಂಡ್ರೆ ಆಯ್ತಿತ್ತಿಲ್ಲ. ಇನ್ನು ಅವ್ನು ಬರೋ ಅವ್ಳು ಬರೋದು ಬೇಡ ನಮ್ಮ ಮನೆಗೆ ಅಂತಿದ್ದ. ಈಗ ಅವನೇ ಸಹಿಸ್ಕೊಂಡಿರೋ ಮಕ್ಳಿಗೋಸ್ಕರ. ಸುಮ್ಕಿರು, ಎಲ್ಲ ಸರಿ ಆಯ್ತು. ತಲೆ ಕೆಡ್ಸ್ಕೊಂಡು ಸುಮ್ಮನೆ ಅದು ಇದು ಅನ್ಕೊಂಡು ತಲೆಗಂಟಿಸ್ಕೊಳಕ್ ಹೋಗ್ಬಾರ್ದು ಕಣವ. ಈಗ ಸುಮ್ಕಿರು, ಅಜ್ಜಿಯರಲ್ಲೇ ಇಲ್ವಾ? ಅಷ್ಟು ಚೆನ್ನಾಗಿ ಸಪೋರ್ಟ್ ಕೊಡ್ತಾರೆ ನಿನಗೆ. ಆ ಮಗ ಅಳ್ತು ಅಂದ್ಬಿಟ್ಟಾಗ ನೀನು ಸಪೋರ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮಕ್ಳು ಅವ್ರಿಗೆ ಬೇಜಾರಾಕಿಲ್ವಾ? ಸರಿ ಅಜ್ಜಿ, ಆಯ್ತು ಬಿಡಿ, ಏನು ಆ ಥರ ಏನು ಬೇಜಾರಿಲ್ಲ ಕಂತೆ. ಇನ್ನೇನು ರಶ್ಮಿನೇ ಪಾಪ ಅವತ್ತಿಂದ ನೋಡ್ಕೊಂಡ್ರವಳೆ, ಅದಕ್ಕೆ ಮಗ ಅವಳನ್ನೇ ಅಮ್ಮ ಅಂತ ಅನ್ಕೊಂಡಿರೋದು. ಆಯ್ತು ಆಯ್ತು, ಸುಮ್ಕಿರು ಸುಮ್ಕಿರ್ಲೆ. ಓಲೆ ಇಕ್ಕಿಸ್ಕೊ ಉಣ್ಣಲೆ ಉಟ್ವಾ ಈಗ ಉಣ್ಣೋಗು. ಸೇರ್ಕೊಂಡು ಅದು ಇದು ಅನ್ಕೊಂಡು ಬೆಂಟಾಡ್ಕೊಂಡು ಕೆಲಸ ಮಾಡ್ಕೊಂಡು ಮಾತುಕತೆ ಆಡ್ಕೊಂಡು ಆರೋಗ್ಯತಿರು ಚೆನ್ನಾಗಿರ್ಬೇಕು. ಕಿರಿ ಪರಿ ಅನ್ನಂಗಿಲ್ಲ ಮನೇಲಿ, ಕಿರಿ ಕಿರಿಕ್ ಮಾಡ್ಕೊಳಂಗಿಲ್ಲ ಹೇಳ್ಬಿಟ್ಟು ನೀ. ಇನ್ನೇನು ಸಾವಿತ್ರಕ್ಕ, ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಬರೀ ಇದರಿಂದನೇ ಬಂದ್ಬಿಟ್ರೆ ಜನಗಳು ಕ್ಯಾಕಸ್ ಮಾಕ್ ಹೋಗ್ಬಿಡ್ತಾರೆ. ಎಷ್ಟೆಲ್ಲ ಆಯ್ತು ಅಂತ ನಿಮ್ಗೆ ಅರಿವಾಗದೆ. ಇನ್ಮೇಲೆ ಹೆಂಗಿರ್ಬೇಕು ಹಂಗಿರಿ ಲಕ್ಷಣವಾಗಿ. ಅದಕ್ಕೆ ಇದಕ್ಕೆ ಸಣ್ಣ ಮಕ್ಳು ಮಾತ್ಕೆ, ಪುಟಾಣಿ ಮಾತು ಮಕ್ಳು ಮಾತ್ಕೆ ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡಾರ ಮಕನೂ ಊದಿಸ್ಕೊಂಡು. ಇಲ್ಲ ಕಂದ್ ಬಿಡಿ ಅಜ್ಜಿ, ಅದಕ್ಕೆ ಒಂಚೂರು ಬೇಜಾರಾಯ್ತು, ಏನಿಲ್ಲ ಕಣ. ಸರಿ ಇಲ್ಲಕ್ಕ. ಎಲ್ಲ ತಾಯಕರು? ಅಯ್ಯೋ, ನಮ್ಮ ಇವನು ಸುಬ್ಬ ಅಲ್ಲ ಕಣಕ, ಬಿಸಿಲು ಬೇಕಾದ್ರೆ ಎಣ್ಣಿಲ್ಲ ಹಪ್ಳ ಮಾಡ್ಕೊಳ್ಳಿ ಅಂತ ಈಗ ಹೇಳ್ತಾ ಕೂತಾನೆ. ಎಲ್ಲಾನು ಹಪ್ಳ ಮಾಡಿ ಹಪ್ಳ ಮಾಡಿ ನಂಜಕ್ಕೆ ಏನೂ ಇಲ್ಲ ಅಂತ. ಹೋದ ವರ್ಷ ಮಾಡಿದವೆಲ್ಲ ಹೋದ ತಿಂಗಳಲ್ಲಿ ತಿರೋದ್ವ ಮಾಡಿತಿಲ್ವಾ? ಅದಕ್ಕೆ ಒಸಿ ಒತ್ಕೊಳ್ಳೋದು ಅಂದ್ಬಿಟ್ಟು ತೋಟದ ಮನೇಲಿ ಅಲ್ಲೇ ಹಪ್ಳ ಮಾಡ್ಕೊತ ಕೂತಾರೆ. ಓಹೋ, ತೋಟದ ಮನೆ ಸೇರ್ಕೊಂಡಿದ್ದಾರೆ ಎಲ್ಲ. ಅಲ್ಲಿ ಸೇರ್ಕೊಂಡು ಕೂತಾರೆ ತೋಟದ ಮನೇಲಿ ಸುಬ್ಬ ಕೆಂಪಿ.
ಬೋಳಕ ನಮ್ಮ ಅಕ್ಕ ಎಲ್ಲ ಅಲ್ಲೇ ಅವ್ರೆ ಕನಕ. ಓ ಮತ್ ಬಾ ಹೋಗದ್ನ ಅವೇ. ಓ ಹೋಗೋದ ಒಂಚೂರು ಇಟ್ಟು ಉಣ್ಕೋತೀನಿ. ಅಡ್ಗೆ ಮಾಡಿದಿರವ? ಹ್ಞೂ, ಕಡ್ಲೆಕಾಳು ಸಾಂಬಾರ್ ಮಾಡಿ ಇಟ್ಟು ಮಾಡೀನಿ. ಹ್ಞೂ, ಇಕ್ಕ ಬರೋ ಒಂಚೂರ ಇಕ್ಕೊಡು ಸಾವಿತ್ರ ಊಟ ಮಾಡ್ಲಿ. ಏ ಬೇಡ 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 ಬೇಡ, ಈಗ ತಾನೇ ಉಂಡು ಬಂದೆ ಕನಕ. ನಮ್ಮ ಮನೆಯೊಳುವೆ ಅವ್ರೆಕಾಳು ಹುರ್ದಾಕ್ಬಿಟ್ಟು ಉಪಯೋಗ ಮಾಡಿಲ್ಲ. ನೆನೆ ಹೊಲ್ತಾಕ್ ಹೋಗಿದ್ನಲ್ಲ, ಮುಳುಗಿರೆ ಸ್ವಲ್ಪ ಒಸಿಲ್ಲ ಕನಕ. ಇದೇ ನಿಂಗತಿ ಮುಳುಗಿರೆ ಸ್ವಲ್ಪ ಇದು ಯಾರು ಹೊಲ್ದಲ್ಲಿ ಇದ್ದದಕ್ಕ? ಏ ಜಯಂತಿ ಹೊಲದಲ್ಲಿ ಒಸಿದದಕ್ಕ. ಜಯಂತಕ್ಕ ಅವ್ರ ಹೊಲದಲ್ಲಿ ಒಸಿ ಹುಟ್ಟಿಲ್ಲ ಕನಕ. ನಾನು ನೋಡ್ಕೊ ಬಂದಿದ್ನ, ಎಲ್ಲಾನು ಕುಯ್ಕ ಬಂದು ಒಂದು ಎಷ್ಟು ಕುಯ್ಕ ಬಂದಿದ್ನ, ಎಲ್ಲಾನು ಮುಳ್ಗಿಡ ಬಿಡ್ಸ್ಕೊಂಡು ಮುರ್ಕೊಂಡು ಎಲ್ಲ ಕುಯ್ಕೊಂಡು ಸಣ್ಣಕ್ಕೆ ಅವ್ರ ಹುರ್ದವ್ರೆ ಕಾಳು ಅವರೆಕಾಳು ಹುರ್ದಾಕ್ಬಿಟ್ಟು ಉಪಯೋಗ ಮಾಡಿದ್ಲು. ಚಂದಗನಾಗಿತ್ತು. ಹಿಟ್ಟು ಮಾಡ್ಕೊಟ್ಲು, ಉಂಡ್ಬಿಟ್ಟು ಬಂದೈತಾಗಿ ಇನ್ನೇನು ಕೆಲಸ ಅಂದ್ಬಿಟ್ಟು. ಚೆನ್ನಾಗ್ ಕನಕ, ನಾನು ಹೋಯ್ತು ಸುಮ್ಕಿರು, ಇದ್ರೆ ಕುಯ್ಕ ಬರ್ತೀನಿ. ಒಸಿ ಇಲ್ಲ ಕಣವ, ನಾನು ಕುಯ್ಯಷ್ಟು ಕೂದೆ ಹಂಗು ನಿಮ್ಗೆ ಹೇಳೋದ ಅನ್ಕಂಡೆ. ನೀವು ಅತ್ತಾಗಿತ್ತಾಗಿದ್ದೆ ವಿಷಯದಲ್ಲಿ ಲತ್ತೊಂದು ವಿಷಯದಲ್ಲಿ ಬೇಜಾರಾಗಿದ್ರಲ್ಲ, ಅದಕ್ಕೆ ಸುಮ್ಮನೆ ಅದೇ. ಇನ್ನು ಬೇಕಾದಷ್ಟು ಅದೇ ಬಾ, ಸಂಜೆ ಮನೇಲಿ ಹೋಗದ ಕುಯ್ ಕೊಟ್ಟನ್ ಬೇಕಾರೆ. ಹ್ಞೂ ಸರಿ ಸರಿ, ಹೋಗದ ಬಿಡಕ, ಹೋಗವ ಇಕ್ಕ ಬರೋಗವ. ಸಾವಿತ್ರಕ್ಕ ಉಣ್ಣಕ್ಕೆ ಅಂತಲ್ಲ ನಂಗೆ ಇಕ್ಕ ಬರೋಗು. ಬಿಸಿನೀರು ಮಾಡ್ಬೇಕಾ? ಲೋಟ ಬಿಸಿನೀರು ಕಾಯಿಸ್ಕೊಂಡು ತಗೊಬರೋಗು. ನೋಡಕ ನೋಡ್ದ, ತಾಯಿ ಅದಳು ಮಗಿಗೆ ಹಾಲು ಕುಡ್ಸಿ ಆರೈಕೆ ಮಾಡಿರ್ತಾನೆ ಇದು ನಮ್ಮ ಅಮ್ಮ ಅಂತ ಅರ್ಥ ಆದದು. 5 ತಿಂಗಳು ಮಗಿಯನುವೆ ಅವಳನ್ನ ಒಪ್ಕೋತಿಲ್ವಲ್ಲ, ಹೆಂಗ್ ಸಾವಿತ್ರಕ್ಕ? ಇನ್ನೇನಕ್ಕ, ಎತ್ತ ತಕ್ಷಣ ತಾಯಿ ಅನ್ಸ್ಕೊಳಕಿಲ್ಲ ಕನಕ. ಕಷ್ಟ ಸುಖದಲ್ಲಿ ಎಲ್ಲಾದ್ರಲ್ಲೂ ಮಕ್ಕಳಿಗೆ ಪ್ರೀತಿ ಆರೈಕೆ ಕೊಟ್ಟಾಗಲೇ ಅವಳು ನಿಜವಾಗ್ಲೂ ತಾಯಿ ಅನ್ಸ್ಕೊಳ್ಳೋದು. ಇಲ್ಲೇ ಗೊತ್ತಾಯ್ತಲ್ಲ ನೋಡು, ಮಕ್ಳು ಪ್ರೀತಿ ಕೊಡ್ಲಿಲ್ಲ ಅಂದ್ರೆ ಒಪ್ಕೊಬಿಟ್ಟು ಸುಲಭವಾಗಿ ಕಣಕನವ. ನನಗೆ ಸೂಚುಂಕೆ ಆಗೋಯ್ತು ಕನಕ, ಹೋದಷ್ಟು ಅಳ್ತಿತ್ತದ ತೊಡೆ ಮೇಲೆ. ಅಯ್ಯೋ ಇನ್ನೇನು ಮಾಡಿರಿ ಲತಾ ರಶ್ಮಿ, ಬೇಜಾರು ಮಾಡ್ಕೊಬೇಡ. ಹೆಂಗೋ ಪಾಪ ತಾಯಿ ನಂಗೆ ಸಾಕಿದೆಯೇ, ಇನ್ನು ಮುಂದಕ್ಕೂ ಉರ್ತು ತೊಂಗ್ತು ಅವಳಿಗೆ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರವ. ಅಯ್ಯೋ ನಾನು ಅದನ್ನೇ ಕನಕ ಹೇಳೋದು, ನಾನು ಅದನ್ನೇ ಹೇಳೋದು. ಒಂದು ಉದ್ದ ತುಂಡ ಅನುಸರಿಸ್ಕೊಂಡು ಹೋಗೋದು ಕಲಿಬೇಕು ಅಲ್ವಕ್ಕ? ದೀಟ ಕನಕ, ದೀಟ ನಿಮ್ಮ ಮಾತು. ರಶ್ಮಿ ಆಯ್ತು ಕಣವ, ಸುಮ್ಕಿರು. ಹೆಂಗೋ ಅಚ್ಚುಕಟ್ಟಾಗಿ ಹೋಗ್ರವ, ಇನ್ನು ಏನು ಮಾಡಿದ್ರೆ ಅಡ್ಜಸ್ಟ್ ಮಾಡ್ಕೊಂಡು. ಗೊತ್ತೋ ಗೊತ್ತಿಲ್ಲ ಏನೋ ತಪ್ಪು ಮಾಡ್ಬಿಟ್ಟಾಳೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದು ಮಗ. ಬಿಡಿ ಅಜ್ಜಿ, ನಾನೇನು ಅದ್ರಲ್ಲಿ ಅದೆಲ್ಲ ಮನಸ್ಸಲ್ಲೇ ಇಟ್ಕೊಂಡಿಲ್ಲ. ನಿಮಗೆ ಗೊತ್ತಲ್ವಾ, ನಾನು ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಳ್ಳೋದಿಲ್ಲ ಅಂದ್ಬಿಟ್ಟು. ಏನೋ ತಪ್ಪು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟಿದ್ದಾರೆ. ಇವಾಗ ಇನ್ನೊಂದು ಚಾನ್ಸ್ ಕೊಡ್ಬೇಕಲ್ವಾ ಅವ್ರಿಗೆ? ದೀಟ ಕಣ್ಮಗ ನಿನ್ನ ಮಾತು ದೀಟ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.